ಬಣ ಬಡಿದಾಟಕ್ಕೆ ಬಿಜೆಪಿ ಹೈಕಮಾಂಡ್ ಸಂಧಾನ ಸೂತ್ರ. ನೋಟಿಸ್ ನಂತರ ಹೈಕಮಾಂಡ್ನಿಂದ ಯತ್ನಾಳ್ ಮನವೊಲಿಕೆ. ರಾಜ್ಯಾಧ್ಯಕ್ಷರ ಜೊತೆಗೂಡಿ ಪಕ್ಷ ಸಂಘಟನೆ ಮಾಡಿ ಹೋರಾಟ ಮಾಡಿ, ಆದರೆ ಬಹಿರಂಗ ರಂಪಾಟ, ಒಣ ಜಗಳ ಬೇಡ ಎಂದು ಯತ್ನಾಳ್ಗೆ ಸಲಹೆ ನೀಡಿದ್ದಾರೆ. ಬಿಜೆಪಿ ಶಿಸ್ತು ಸಮಿತಿ ಅಧ್ಯಕ್ಷ ಓ ಪಾಠಕ್ರಿಂದ ಬಣ ಜಗಳ ಬೇಡ ಎಂದು ಯತ್ನಾಳ್ಗೆ ಪಾಠ ಹೇಳಲಾಗಿದೆ. ಹೈಕಮಾಂಡ್ ಎಚ್ಚರಿಕೆ ನಂತರ ಸಂಧಾನಕ್ಕೆ ಮುಂದಾದ ಯತ್ನಾಳ್, ಬಿಎಸ್ ಯಡಿಯೂರಪ್ಪಗೂ ಸಂಧಾನದ ಸಲಹೆ ನೀಡಿದ ಶಿಸ್ತು ಸಮಿತಿ. ಶಿಸ್ತು ಸಮಿತಿ ಸಲಹೆ ನಂತರ ಯತ್ನಾಳ್ ಬಗ್ಗೆ bsy ಸಾಫ್ಟ್ ಕಾರ್ನರ್ ತೋರಿಸಿದ್ದಾರೆ. ಯತ್ನಾಳ್ ನಮ್ಮವರೇ, ಸ್ವಲ್ಪ ಕೋಪಗೊಂಡಿದ್ದಾರೆ ಅಷ್ಟೇ ಎಂದ bsy. ಸಮಸ್ಯೆ ಬಗೆಹರಿಸಿಕೊಂಡು ಎಲ್ಲ ಒಟ್ಟಾಗಿ ಹೋಗ್ತೀವಿ ಎಂದ bsy. bsy ಹೇಳಿಕೆಯನ್ನ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಸ್ವಾಗತಿಸಿದ್ದಾರೆ. ಯತ್ನಾಳ್ ನಮ್ಮವರೇ ಎಂದ bsy. ಬಿಜೆಪಿ ಬಣ ಜಗಳ ಮುಗಿತಾ ಹಾಗಾದ್ರೆ? ಹೈಕಮಾಂಡ್ ಮಧ್ಯಸ್ಥಿಕೆ ಯತ್ನಾಳ್ bsy ಕೂಲ್ ಕೂಲ್ ಆಗಿದ್ದಾರೆ. ಪಕ್ಷ ವಿರೋಧಿ ಚಟುವಟಿಕೆ, ಪಕ್ಷದ ರಾಜ್ಯ ನಾಯಕತ್ವದ ವಿರುದ್ಧ ಸತತ ಹೇಳಿಕೆಗಳನ್ನು ನೀಡುವುದರ ವಿರುದ್ಧ ಬಿಜೆಪಿ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ಗೆ ಪಕ್ಷದ ಕೇಂದ್ರೀಯ ಶಿಸ್ತು ಸಮಿತಿ ಶೋಕಾಸ್ ನೋಟಿಸ್ ನೀಡಿತ್ತು. ಹತ್ತು ದಿನಗಳ ಒಳಗಾಗಿ ಉತ್ತರಿಸುವಂತೆಯೂ ಇಲ್ಲವಾದಲ್ಲಿ ಮುಂದಿನ ಕ್ರಮ ಕೈಗೊಳ್ಳಲಾಗುವುದು ಎಂದು ಯತ್ನಾಳ್ಗೆ ವಾರ್ನಿಂಗ್ ನೀಡಿದ್ದ ಹೈಕಮಾಂಡ್. ಇದರ ಬೆನ್ನಲ್ಲೇ ಶೋಕಾಸ್ ನೋಟಿಸ್ ಬಗ್ಗೆ ಯತ್ನಾಳ್ ಕೂಡ ಪ್ರತಿಕ್ರಿಯಿಸಿದ್ರು. ಈಗ ಬಣ ಬಡಿದಾಟಕ್ಕೆ ಬಿಜೆಪಿ ಹೈಕಮಾಂಡ್ ಸಂಧಾನದ ಸೂತ್ರ ಹಿಡಿದಿದೆ. ನೋಟಿಸ್ ನಂತರ ಹೈಕಮಾಂಡ್ನಿಂದ ಯತ್ನಾಳ್ಗೆ ಮನವೊಲಿಸಿದೆ. ರಾಜ್ಯಾಧ್ಯಕ್ಷರ ಜೊತೆಗೂಡಿ ಪಕ್ಷ ಸಂಘಟನೆ ಮಾಡಿ ಹೋರಾಟ ಮಾಡಿ, ಆದರೆ ಬಹಿರಂಗ ರಂಪಾಟ, ಬಣ ಜಗಳ ಬೇಡ ಎಂದು ಯತ್ನಾಳ್ಗೆ ಸಲಹೆ ನೀಡಿದ್ದಾರೆ. ಬಿಜೆಪಿ ಶಿಸ್ತು ಸಮಿತಿ ಅಧ್ಯಕ್ಷ ಓ ಪಾಠಕ್ರಿಂದ ಯತ್ನಾಳ್ಗೆ ಪಾಠ ಹೇಳಲಾಗಿದೆ. ಹೈಕಮಾಂಡ್ ಎಚ್ಚರಿಕೆ ನಂತರ ಸಂಧಾನಕ್ಕೆ ಯತ್ನಾಳ್ ಮುಂದಾಗಿದ್ದಾರೆ. ಬಿಎಸ್ ಯಡಿಯೂರಪ್ಪಗೂ ಹೈಕಮಾಂಡ್ ಸಂಧಾನದ ಸಲಹೆ ನೀಡಿದ ಶಿಸ್ತು ಸಮಿತಿ. ಶಿಸ್ತು ಸಮಿತಿ ಸಲಹೆ ನಂತರ ಯತ್ನಾಳ್ ಬಗ್ಗೆ bsy ಸಾಫ್ಟ್ ಕಾರ್ನರ್ ತೋರಿಸಿದ್ದಾರೆ. ಯತ್ನಾಳ್ ನಮ್ಮವರೇ, ಸ್ವಲ್ಪ ಕೋಪಗೊಂಡಿದ್ದಾರೆ ಅಷ್ಟೇ ಎಂದ bsy. ಅವರಿಗೂ ಕೂಡ ಕೆಲವೊಂದಿಷ್ಟು ಭಿನ್ನಾಭಿಪ್ರಾಯಗಳಿದ್ದು ಸ್ವಲ್ಪ ಕೋಪಗೊಂಡಿದ್ದಾರೆ ಎಂದು ಯತ್ನಾಳ್ ವಿರುದ್ಧ ಬ್ಯಾಟ್ ಬೀಸಿದ bsy. ಸಮಸ್ಯೆ ಬಗೆಹರಿಸಿಕೊಂಡು ಎಲ್ಲ ಒಟ್ಟಾಗಿ ಹೋಗ್ತೀವಿ ಎಂದ bsy. bsy ಹೇಳಿಕೆಯನ್ನ ಸ್ವಾಗತಿಸಿದ ಬಸನಗೌಡ ಪಾಟೀಲ್ ಯತ್ನಾಳ್. ಬಣ ಬಡಿದಾಟಕ್ಕೆ ಫುಲ್ ಸ್ಟಾಪ್ ಇಟ್ಟ ಬಿಜೆಪಿ ಹೈಕಮಾಂಡ್. ಸಂಧಾನದ ಸೂತ್ರ ಹೆಣೆದ ಹೈಕಮಾಂಡ್. ನೋಟಿಸ್ ನಂತರ ಹೈಕಮಾಂಡ್ನಿಂದ ಯತ್ನಾಳ್ಗೆ ಮನವೊಲಿಸಲು ಮುಂದಾಗಿದ್ದಾರೆ. ರಾಜ್ಯಾಧ್ಯಕ್ಷರ ಜೊತೆಗೂಡಿ ಪಕ್ಷ ಸಂಘಟನೆ ಮಾಡಿ ಹೋರಾಟ ಮಾಡಿ, ಎಲ್ಲರೂ ಒಟ್ಟಾಗಿ ಹೋರಾಡೋಣ ಎಂದಿದ್ದಾರೆ. ಆದರೆ ಬಹಿರಂಗ ರಂಪಾಟ, ಬಣ ಜಗಳ ಬೇಡ ಎಂದು ಯತ್ನಾಳ್ಗೆ ಸಲಹೆ ನೀಡಿದ್ದಾರೆ. ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ಗೆ ಓ ಪಾಠಕ್ರಿಂದ ಪಾಠ ಹೇಳಲಾಗಿದೆ. ಬಿಜೆಪಿ ಶಿಸ್ತು ಸಮಿತಿ ಅಧ್ಯಕ್ಷ ಓ ಪಾಠಕ್ರಿಂದ ಯತ್ನಾಳ್ಗೆ ಪಾಠ ಕಲಿಸಿದ್ದು, ಹೈಕಮಾಂಡ್ ಎಚ್ಚರಿಕೆ ನಂತರ ಸಂಧಾನಕ್ಕೆ ಮುಂದಾಗಿದ್ದಾರೆ ಯತ್ನಾಳ್. ಬಿಎಸ್ ಯಡಿಯೂರಪ್ಪಗೂ ಸಂಧಾನದ ಸಲಹೆ ನೀಡಿದ ಶಿಸ್ತು ಸಮಿತಿ. ಶಿಸ್ತು ಸಮಿತಿ ಸಲಹೆ ನಂತರ ಯತ್ನಾಳ್ ಬಗ್ಗೆ bsy ಸಾಫ್ಟ್ ಕಾರ್ನರ್ ತೋರಿಸಿದ್ದಾರೆ. ಯತ್ನಾಳ್ ನಮ್ಮವರೇ, ಸ್ವಲ್ಪ ಕೋಪಗೊಂಡಿದ್ದಾರೆ ಎಂದ bsy. ಸಮಸ್ಯೆ ಬಗೆಹರಿಸಿಕೊಂಡು ಎಲ್ಲರೂ ಒಟ್ಟಾಗಿ ಹೋಗ್ತೀವಿ ಎಂದ bsy.
bsy ಹೇಳಿಕೆಯನ್ನ ಸ್ವಾಗತಿಸಿದ ಬಸನಗೌಡ ಪಾಟೀಲ್ ಯತ್ನಾಳ್.
ಕಾರ್ಯಕ್ರಮದಲ್ಲಿ ಭಾಗವಹಿಸಿ
ಸರ್, ಬೆಳಗಾವಿ ಅಧಿವೇಶನ ಆರಂಭ ಆಗ್ತಾ ಇದೆ ನಾಳೆ ನಾಡ್ದಿಂದ.
ಸರ್, ಪಕ್ಷ
ನಮ್ಮ ಶಾಸಕರೆಲ್ಲರೂ ಭಾಗವಹಿಸ್ತಾರೆ. ಯಶಸ್ವಿಯಾಗಿ ಸರ್ಕಾರದ ವೈಫಲ್ಯದ ವಿರುದ್ಧ ಜಾಗೃತಿ ಮೂಡಿಸುವಂಥ ಮತ್ತು ಆ ಕೊರತೆಗಳನ್ನು ಜನರಿಗೆ ಗಮನಕ್ಕೆ ತರುವಂಥ ಕೆಲಸವನ್ನು ನಮ್ಮೆಲ್ಲ ಶಾಸಕರು ಒಟ್ಟಾಗಿ ಮಾಡ್ತಾರೆ.
ಒಂದ್ ಕಡೆ ಮೂಡ ಇದೆ, ಹಗರಣ ಇದೆ, ಒಂದ್ ಕಡೆ ಮೂಡ ಹಗರಣ, ಇವೆಲ್ಲ ಹಾ.
ಬಹಳಷ್ಟು ಹಗರಣಗಳು ಈ ವಿಷಯಗಳೆಲ್ಲ ಬರ್ತಾ ಇದೆ. ಎಲ್ಲ ಪೂರ್ಣ ಮಾಹಿತಿಗಳನ್ನು ನೀವೇ ಮಾಧ್ಯಮದವರೇ ಮೂಡ ಹಗರಣದ ಬಗ್ಗೆ ತಿಳಿಸಿದ್ದೀರ. ಸೊ ದೊಡ್ಡ
ಇವತ್ತು ಸಾಬೀತಾಗಿದೆ ಸರ್. ಹದಿನಾಲ್ಕು ಸೈಟ್ ತಿರುಚಿರಂತದ್ದು ಸಾಬೀತಾಗಿದೆ, ವಾಪಸ್ ಕೊಟ್ಟಿದೆ ಹದಿನಾಲ್ಕು.
ವಾಪಸ್ ಕೊಟ್ಟಿದ್ದಾರೆ ಸರ್. ನಲವತ್ತೆಂಟು ಸೈಟ್ಗಳನ್ನ ವಾಪಸ್ ಕೊಟ್ಟಿದ್ದಾರೆ ಸರ್ ಮೂಡಕ್ಕೆ.
ನೋಡಿದ್ದೀನಿ, ಒಂದ್ಸರಿ ಅಪರಾಧ ಮಾಡಿದ್ಮೇಲೆ ವಾಪಸ್ ಕೊಡೋದು ಬಿಡೋದು ಬೇರೆ ವಿಷಯ. ಆದರೆ ಇದು ಕೇವಲ ಅಷ್ಟಲ್ಲ, ಸಾವಿರಾರು ಸೈಟ್ಗಳನ್ನು ಕಾನೂನು ಬಾಹಿರವಾಗಿ ಕೊಟ್ಟಿದ್ದಾರೆ ಅನ್ನೋದು ಸಹ ಅವರು ಮೆನ್ಷನ್ ಮಾಡಿದ್ದಾರೆ, ಅವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅದರಲ್ಲೂ ಎನ್ಫೋರ್ಸ್ಮೆಂಟ್ ಡೈರೆಕ್ಟರ್ ಇ ಡಿ ಅವರು ಹೇಳಿದ ಮೇಲೆ ಅದು ಪುರಾವೆಗಳಿಲ್ಲದೆ ಅವ್ರು ಮಾತನಾಡೋದಿಲ್ಲ. ನೋಡೋಣ ಏನೇನಾಗುತ್ತೆ ಕಾದು ನೋಡೋಣ ಅಷ್ಟೆ.
ಸರ್, ಬಿಜೆಪಿಯಲ್ಲಿ ಬಣ ರಾಜಕೀಯ ಜೋರಾಗಿದೆ. ಯತ್ನಾಳ್ ಅವರು ಮತ್ತೆ ವಾಗ್ದಾಳಿಯನ್ನು ನಡೆಸ್ತಾರೆ.
ಮಾತಾಡೋಣ. ಯತ್ನಾಳ್ ಅವರು ಯಾರು ಹೊರಗಡೆಯವರಲ್ಲ, ಯಾವುದೋ ಒಂದು ಕಾರಣಕ್ಕೆ ಒಂದು ಆಕ್ರೋಶದಲ್ಲಿ ಇರ್ಬೋದು ಅವರು. ನನ್ನ ಪ್ರಕಾರ ಎಲ್ಲರನ್ನೂ ಒಟ್ಟಾಗಿ ತಗೊಂಡು ಹೋಗ್ಬೇಕು ಅಂತ ನನ್ನ ಅಪೇಕ್ಷೆ, ಅಥವಾ ವಿಜಯೇಂದ್ರ ಅಪೇಕ್ಷೆ, ರಾಘವೇಂದ್ರ ಅಪೇಕ್ಷೆ ನಮ್ದು ಅದೇ ಇದೆ. ಏನೇ ಕೊರತೆಗಳಿದ್ದರೂ ಎದುರು ಬದುರು ಕುಂತ್ಕೊಂಡು ಮಾತಾಡಿ ಬಗೆಹರಿಸಿ ಒಟ್ಟಾಗಿ ತಗೊಂಡು ಹೋಗ್ಬೇಕು ಅಂತ ನನ್ನ ಅಭಿಪ್ರಾಯ. ಅದಕ್ಕೆಲ್ಲರೂ ಸಹಕರಿಸ್ತಾರೆ ಅಂತ ನನ್ನ
ನೀವು ಎಷ್ಟು ನೀವು ಎಷ್ಟೇ ಸಾಫ್ಟ್ ಆಗಿದ್ರು ಕೂಡ ಇದೆಲ್ಲ ಪಕ್ಷಕ್ಕೆ ಡ್ಯಾಮೇಜ್ ಆಗ್ತಾ ಇದೆ ಒಂದ್ ಕಡೆ.
ಸರ್, ಪಕ್ಷಕ್ಕೂ ಸಾಕಷ್ಟು ಡ್ಯಾಮೇಜ್ ಆಗ್ತಿದೆ ಸರ್.
ಅಲ್ಲ, ಸರಿಪಡ
ಆಮೇಲೆ ಇನ್ನೊಂದ್ ಕಡೆ ಅವರು ಹಾರ್ಶ್ ಆಗಿ ಹೋಗ್ತಿದ್ದಾರೆ ಯತ್ನಾಳ್ ಅವರು, ನಿಮ್ಮ ಕುಟುಂಬ, ನಿಮ್ಮ ವಿರುದ್ಧ, ನಿಮ್ಮ ಕುಟುಂಬದ ವಿರುದ್ಧ.
ಅಲ್ಲ, ಮಾಡಲಿ, ಮಾತಾಡಲಿ, ಪರವಾಗಿಲ್ಲ. ಅದನ್ನು ಸರಿಪಡಿಸುವಂಥ ಪ್ರಾಮಾಣಿಕ ಪ್ರಯತ್ನ ನಾವು ಒಟ್ಟಾಗಿ ಸೇರಿ ಮಾಡ್ತೀವಿ. Thank you, ಧನ್ಯವಾದ, ನಮಸ್ಕಾರ.